ನಿಮಗೆ ಗೊತ್ತಿದೆ, ನೀವು ನೋಡಿರಬೇಕು, ಈ ವೈಟ್ ಫ್ಲೈ ಅಂದರೆ ಕೆಳಗಡೆ ಗರಿಗಳಲ್ಲಿ, ತೆಂಗಿನ ಕೆಳಗಡೆ ಗರಿಯಲ್ಲಿ ಬರುತ್ತೆ. ಸೊ ತೆಂಗಿನ ಕೆಳಗಡೆ ಗರಿಯ ಕೆಳಭಾಗದಲ್ಲಿರುತ್ತೆ, ಬಿಳಿ ಬಿಳಿಯಾಗಿರುತ್ತೆ. ನೀವು ಫೀಲ್ಡಿಗೆ ಹೋಗಿ ನೋಡಿದಾಗ ನಿಮಗೆ ಕಾಣಿಸ್ಕೊಂಡಿರ್ಬೋದು. ಆಮೇಲೆ ಅದು ಏನು ಮಾಡುತ್ತೆ ಅಂದರೆ, ಕೆಳಗಡೆ ಭಾಗದಿಂದ ಆ ರಸ ಇದೆಯಲ್ಲ ಅದನ್ನು ತಿನ್ನಕ್ಕೆ ಬರುತ್ತೆ, ಸಕ್ ಮಾಡ್ತಾ ಇರುತ್ತೆ. ಅದು ಸಕ್ ಮಾಡಬೇಕಾದ್ರೆ ಅದು ಬಿಟ್ಟಾಗ ಅದ್ರದ್ದು ಮೇಲ್ಭಾಗದಲ್ಲಿ ಇನ್ನೊಂದು ಫಂಗಲ್ ಗ್ರೋತ್ ಆಗುತ್ತೆ. ಹಂಗಾಗಿ ಎಲೆ ಎಲ್ಲ ಕಪ್ ಕಪ್ಪಾಗ್ತಾ ಇರುತ್ತೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ತೆಂಗಿನ ಮರದಲ್ಲಿ ಎಷ್ಟು ಗರಿಗಳಿರ್ತವೆ ಗೊತ್ತಾ? 5ರಿಂದ 36 ಎಲೆ ಗರಿಗಳಿರ್ಬೇಕು. ಇಲ್ಲಿ ನೀವು ಇಲ್ಲಿ ಇದೆಲ್ಲ ನೋಡಿದ್ರೆ ಬಹಳ ಕಮ್ಮಿ ಇದೆ. ಆವಾಗ ಹೇಳಿದ್ರಿ ರೂಟ್ ಫೀಡಿಂಗ್ ಮಾಡಬೇಕು, ಕೆಮಿಕಲ್ ಸ್ಪ್ರೇ ಮಾಡಬೇಕು, ಅದೆಲ್ಲ ಏನು ಬೇಕಾಗಿಲ್ಲ. ನೀವು ಜಸ್ಟ್ ಪ್ಲಾಂಟ್ ಹೆಲ್ತ್, ಹೇಗೆ ನಮ್ಮ ಗಿಡ ಒಂಥರ ಹೆಲ್ತಿ ಆಗಿದೆ ಅದನ್ನು ನೋಡ್ಕೊಂಡು ಬಿಟ್ರೆ ಈ ವೈಟ್ ಫ್ಲೈ ಪ್ರಾಬ್ಲಮ್ ಏನೂ ಇಲ್ಲ. ಅದಕ್ಕೆ ನೀವು ಯಾವುದು ಕೆಮಿಕಲ್ ಹಾಕ್ಬೇಕಂತಿಲ್ಲ. ಕೆಲವು ಬೆಳಿಗ್ಗೆ ರೈತರು ಹೇಳ್ತಾ ಇದ್ರು ಇಲ್ಲಿ, ನೀವು ಆ ಕೆಮಿಕಲ್ ಅಡ್ವೈಸ್ ಮಾಡ್ತೀರಿ, ಅದಿದೆಲ್ಲ ಮಾಡಬಾರ್ದು ಅಂತ. ನಾವು ಕೆಮಿಕಲ್ ಅಡ್ವೈಸ್ ಮಾಡ್ತಾನೆ ಇಲ್ಲ. ಇಲ್ಲಿ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಏನಾಗಿ ಬಿಟ್ಟಿದೆ ಅಂದರೆ, ಸುಮಾರು ವರ್ಷದಿಂದ ತೆಂಗಿಗೆ ರೇಟ್ ಇರಲಿಲ್ಲ. ಆವಾಗ ಸ್ವಲ್ಪ ನೆಗ್ಲೆಕ್ಟ್ ಆಗಿಬಿಟ್ಟಿದೆ ಎಲ್ಲರದು, ಬಂದ್ರೆ ಬರಲಿ, ಇದರಲ್ಲಿ ಏನಾಗುತ್ತೆ ಅಂತ.
ಸರ್, ಅದ್ರಲ್ಲಿ ಏನಾಗಿದೆ ಅಂದರೆ, ಅವರು ಹೇಳೋದು ನಮಗೆ ಐಸಿರಿಯ ಯೂಶಲಿ ಏನಾಗುತ್ತೆ ಅಂದರೆ, ವೈಟ್ ಫ್ಲೈಸ್ ಎಲ್ಲ ಸಮ್ಮರಲ್ಲಿ ಆಫ್ಟರ್ ನವೆಂಬರ್ ಡಿಸೆಂಬರ್ ಇದು ಜಾಸ್ತಿ ಆಗುತ್ತೆ ಪೆಸ್ಟ್ ಪಾಪ್ಯುಲೇಷನ್ನು. ಆ್ಯಕ್ಚುಲಿ ಏನಾಗುತ್ತೆ, ಐಸಿರಿಯಾ ರೆಕಮೆಂಡ್ ಮಾಡ್ತಾರೆ. ಐಸಿರಿಯಾ it's A fungus. ಅದು ಆ ಟೆಂಪ್ರೇಚರ್ ಏನಾಗುತ್ತೆ, ಅದು already more than 32-35 degree temperature ಹೋಗ್ಬಿಡುತ್ತೆ. ಅದು ಆ ಕಂಡೀಷನಲ್ಲಿ ಸರ್ವೈವ್ ಆಗುತ್ತಾ ಅಂತ ಒಂದು ಡೌಟ್ ಇದೆ ಸರ್. ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ.
ಭಾಳ ಇಲ್ಲ ಇಲ್ಲ, ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು.
Yes sir.
In fact ನಾವು ಎಲ್ಲ ಇದು ಬಯಾಲಜಿಕಲ್ಸ್ ಬಿಡಬೇಕಾದ್ರೆ ಈ ಟೆಂಪ್ರೇಚರ್ ಭಾಳ ಇಂಪಾರ್ಟೆಂಟ್.
Yes.
ಈಗ ಅದಕ್ಕೆ ನಾವು CPCRL ಏನು ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಪ್ರದೇಶಕ್ಕೆ ಬೇರೆ ಬೇರೆ ಸೂಟ್ ಆಗುವಂಥ ಈ ಬಯಾಲಜಿಕಲ್ಸನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಯಾವುದು ಹೊಸ ಗರಿ ಬರುತ್ತೆ ಅದರಲ್ಲಿ ಈ ಹುಳ ಬಂದರೆ ಇದು ಹೋಗಿ ಅದನ್ನು ನಾಶ ಮಾಡಿಬಿಡುತ್ತೆ. ನೀವು ಅದು ಬಿಡಿ ಸರ್, ಅದು ಆ್ಯಕ್ಚುಲಿ. ಆಮೇಲೆ ಅಟ್ the same time ನೀವು ಸ್ವಲ್ಪ ಇದು ಸಾಯಿಲ್ ಹೆಲ್ತ್ ಮ್ಯಾನೇಜ್ಮೆಂಟು ಮಾಡಬೇಕಾಗುತ್ತೆ ಸರ್. ಆವಾಗಲೇ ಹೊಸ ಗರಿ ಫಾಸ್ಟಾಗಿ ಬರುತ್ತೆ. ಈಗ ನೋಡಿ, ಒಂದು ತೆಂಗಿನ ಮರ ಇದೆ, ನಿಮ್ಮ ತೆಂಗಿನ ಮರದಲ್ಲಿ ಓನ್ಲಿ 20ರಿಂದ 24 ಗರಿ ಇದೆ ಅಂದರೆ ಪ್ರತಿ ತಿಂಗಳಿಗೆ ಅದರಲ್ಲಿ ಒಂದು ಹೊಸ ಗರಿ ಬರ್ತಾ ಇಲ್ಲ. ನೀವು ಅದನ್ನು ಹೇಗೆ ಸ್ಪೀಡಪ್ ಮಾಡೋದು ನೋಡ್ಬೇಕು ಸರ್.